ಏನಿಲ್ರಿ, ಅವಂಗ ಗಂಡ ಹೆಂಡತಿ ನ್ಯಾಯ ಬಂತ್ರ ಕುಡ್ ಕುಡ್ದು ಬಂದು ನ್ಯಾಯ ಮಾಡ್ತಿದ್ನಂತೇಳಿ ಅವನ್ನ ಹೊಡಿದು ಬಡಿದು ಮಾಡ್ತಿದ್ರಿ ಅವ್ರ ತಾಯಿ ಮಗಳು.
ಹಾಂ ರೀ.
ಹೊಡಿದು ಬಡಿದು ಮಾಡಿ ತಾಯಿ ಅಂತೇಳಿ ಬಂದು ಕೂತಿನ ಹತ್ರ ತಾಯಿಗೆ ಹಾಕ್ಬೇಡ ಮಾಡಬೇಡ ಅಂತ ಬೆದರಿಕೆ ಹಾಕಿದ್ರು. ಈ ಮನಿಲಿಂದ ಆ ಮನಿಗೆ ಹೋದ್ರು. ನಾನು ಅಷ್ಟೂರಿಗೆ ಹೇಳ್ಕೊಂಡು ಫೋನ್ ಹಚ್ಚಿ ಬ್ಯಾಡಪ್ಪ ಗಂಡಲ್ಲೇ ಹೆಂಡ್ತಿಲ್ಲೇ ಬ್ಯಾಡ, ಫೋನ್ ಹಚ್ಚಿ ಅವ್ರು ಕೂಡಿಸ್ರಿ ಅಂದೆ. ಅಂದಾಗತ್ತ ಏ ಕೂಡ್ಸಿದ್ರ ನನ್ನ ಮಗಳಿಗೆ ಏನು ಕೇನ್ರ ಆದ್ರ ನನ್ನ ಮಗಳು ಜವಾಬ್ದಾರಿ ಯಾರು ಹೊರ್ತೀರಿ ಅಂತ ಕೇಳಿಂದ ನಾವು ಹೊರುಣ್ ಮಾಮ ನೀವು ಕೂಡಿಸ್ರಿ ಅಂತ ಹೇಳಿದೆ ನಾನು. ಹೇಳಿದಾಗತ್ಲೆ ಸರ, ಈಗ ನಾವು ಅವ್ರನ್ನ ನನ್ನ ಮಗಳು ಜವಾಬ್ದಾರಿ ಹೊರ್ತಾನೆ ಅಂದ್ರೆ ನಾನು ನನ್ನ ಮಗಳು ಅಂತೇಳಿ ಬಿಡ್ತಾನೆ, ಇಲ್ಲ ಅಂತಂದ್ರೆ ನನ್ನ ಮಗಳು ಅಂತೇಳಿ ಬಿಡುದಿಲ್ಲ ಬಿಡೋದಿಲ್ಲ ನಾನು ಅಂತಂದಳ್ರಿ.
ನೀವ್ ಯಾರ್ ಜವಾಬ್ದಾರಿ ಕೊಡ್ತೀರಿ ಕೊಡ್ರಿ ಅಂದ್ಲು.
ಅಂದಿಂದ ಆತ್ ತಗೋ ಹಂಗಾರ ಅಂತಂದು ಹಿರಿಯರು ಕೂಡಿಸಿ ಬಂದ್ರಿ. ಅವ್ನು ಹೋಗಿಂದ ನೀನು ಏನಾರ ಕುಡಿದು ಬಂದಿ ಅಂದ್ರೆ ನೀನು ಎದೆ ಎದೆ ಒದ್ಯಾರ ನಾವು, ನೀನು ಜಾಡ್ಸಿ ಒದ್ಯಾರ ನಾವು, ನೀನು ಹೊಡಿಯಾರ ನಾವು, ಹಿರಿಯರ್ದಾಗ ಹೇಳ್ಯಾರ್ರಿ ಇವ್ರು. ಹೇಳಿ ಅವ್ನ ಜೀವ ಬೆದರಿಕೆ ಹಾಕಿ ನೀನು ಒಟ್ಟು ನೀನು ತೆಗಿತೇವೆ ನಾವು ಅನ್ನೋ ಹೆದರಿಕೆ ಹೇಳ್ಯಾರ್ರಿ ಇವ್ರು. ಹೇಳಿಂದ ಅಲ್ಲಿ ದುಡ್ಯಾಕೆ ಹೋಗೋಲ್ಲಿ ಸತ್ಯ ಫೋನ್ ಹಚ್ಚಿ ಹೇಳ್ಯಾರ್ರಿ ಇವ್ರು. ಹಿಂಗೆ ಕುಡಿತಾನವ, ಅವ್ನ ಗಾಡಿಗೆ ಹತ್ತರ್ಸ್ಕೋಬ್ಯಾಡ್ರಿ, ಕುಡಿತಾನ ಗಾಡಿಗೆ ಹತ್ತರ್ಸ್ಕೋಬ್ಯಾಡ್ರಿ ಅಂತೇಳಿ ಇಷ್ಟೆಲ್ಲ ಮಾಡಿ ಅವ್ನ ಜೀವ ಬೆದರಿಕೆ ಭಾಳ ಹಾಕ್ಯಾರ್ರಿ ಅವ್ನ್ಗೆ.
ಅದಕ್ಕೆ ಇವತ್ತು ಇದು ಮಾಡ್ಯಾರ.
ಹೌದ್ರಿ.
ಯಾರ್ಯಾರು ರೀ ಅವರು?
ಅವ್ನ ಹೆಂಡತಿ, ಅವ್ರ ಅತ್ತಿ, ಅವ್ರ ಮಾವ ಮಂಜವ್ರಿ, ಈಕೆ ಎಲ್ಲೋರಿ, ಸಿದ್ದವ್ವ, ಹವಳೆಪ್ರಿ.
ಅಲ್ಲ, ಹೆಸರು ಹೇಳ್ರಿ. ಓಕೆ ರೀ. ಇವಾಗ ಅವ್ರ ವಿರುದ್ಧ ಕಾನೂನು ಕ್ರಮ ಆಗ್ಬೇಕಂತ್ರಿ.
ಅದಾರ ನೋಡ್ರಿ ಇಲ್ಲಿ.
ಅಲ್ಲ, ಪೊಲೀಸರಿಗೆ ನಾ ಕಾನೂನು ಕ್ರಮ ತಗೊಂತಾನೆ ಅಂತ ಹೇಳಿ ಪೊಲೀಸರು ಕೇಳ್ಕೊತಾನೆ, ಅವ್ರ ವಿರುದ್ಧ ಶಿಕ್ಷೆ ಆಗ್ಬೇಕಂತ ಹೇಳಿ.
ಹ್ಞೂ ರೀ, ತಗೋತೇನ್ರಿ ತಮ್ರಿ ರೀ, ನ್ಯಾಯ ಕೊಡಿಸ್ಬೇಕ್ರಿ ಮತ್ತೆ ರೇನವ್ರಿ.
ನಿಮ್ಮ ನಿಮ್ಮ ಹೆಸರು? ಓಕೆ ತಡ್ರಿ. ಏ
ಏನಿಲ್ರಿ, ಒಂದಿಟ್ಟು ತಲು ಮಾಡ್ತಿದ್ ನಾವ. ತಲು ಮಾಡ್ರ ತಾ ಏನಕ್ಕೆ ಸಸಿ ತಾಯಿ ಇಬ್ಬರು ಕೂಡಿ ಅದಾರ್ರಿ. ಇದ್ದಿ ಮನ್ಯಾಂದ ಕುಡ್ದು ಬರ್ತಾನಂತೇಳಿ ಬಿಡಿಸ್ಕೊಂಡು ಗುಡ್ದನ್ ಮನ್ಯಾಗ ಹೋಗಿ ಅದಾರ್ರಿ. ಇಬ್ರು ಕೂಡಿ ಹಾಕೊಂಡು ಹೊಡಿಯಾರ್ರಿ. ಜೋಳ ಚೀಲ ಸಂಧ್ಯಾಗ ಹಾಕಿ ತಾಯಿ ಮಗಳು ಕೂಡಿ ಹೊಡೆದ್ರಿ. ಹೊಡೆದು ಪಕ್ಕಡಿ ಪಕ್ಕಡಿ ಅವ್ರು ಅವು ತುಳದ್ರಿ. ತುಳದು
ಮೊದಲು ಹೇಳುವ ನೀನು.
ಪಕ್ಕಡಿ ಅಳಕ್ತೈತೆ ಅಂತೇಳಿ ನನ್ನ ಮಗ ಹೆಂಡೋಗ್ತಿರ್ವಾಕ್ ಬರೋಲ್ಯವ್ವ ಪಕ್ಕಡಿ ಅಳ್ತೈತೆ ನಾವ್ನ್ರಿ. ಓಣ್ಯಾಗ ಆತಾಗಿಂದ ಬಂದಂದ್ರ ಅವ್ರ ಅವ್ವ ಕಸಬರಿ ತಗೊಂಡು ಓಣ್ಯಾಗ ಓಡಿಸಿ ಅಡಿ ಹೊಡಿ ಹಾಕಿರಿ. ಓಡಿ ಬಂದ್ ನನ್ನ ಮಗ ನನ್ನ ಅಂತೇಳಿ ಬಂದು ಯವ್ವ ನನ್ನ ಹೊಡ್ಯಾಕತ್ತಾಳನ್ನ ಅವ್ರಿ.
ಕರೆಕ್ಟಾಗಿ ಹೇಳಿ, ನೀ ಏನ್ ಹೇಳುದು ಹೇಳ, ಪದ್ಧತಿ ಹೇಳ್ರಿ.
ಮನ್ಯಾಗ 8 ದಿನ ಕೂಳ ಹಾಕ್ಲಿಲ್ರಿ ಅವ್ರು. ಒಳಗ್ ತಾಯಿ ಮಗಳು ಮಾಡ್ಕೊಂಡ್ ತಿಂದ್ರ ನನ್ ಮಗ ಪಡ್ಸಲ್ಲ ಸುಮ್ಮನ ಕುಂತ್ರ ಹಿಡಿಯವ ಅಂತೇಳಿ ಮಕ್ಳರ ಹಿಡಿಯಪ್ಪ ಅಂತ ಮಕ್ಳರ ತಂದು ಕೊಡ್ಲಿಲ್ಲ. ಮಕ್ಳ ಕೈಗಾರ ಹಾಕ್ಯಾರ ಕೊಟ್ಟು ಕಳ್ಸ್ಲಿಲ್ಲ.
ಅಲ್ಲ, ಇವತ್ತು ಏನಾಗಿತ್ತು ರೀ? ಏನಾಗಿತ್ತು ರೀ ಅಮ್ಮಾರ ಇವತ್ತು?
ಏನಾಗಿಲ್ರಿ, ಇದಿಟ್ಟ ಬರೇ ಗಂಡ ಹೆಂಡತಿ ಜಗಳರಿ ಕುಡಿ ಸಲುವಾಗಿ.
ಹಾಂ ರೀ.
ಜಗಳ ಬಂದು ಹೊಡ್ಕೊಂತ ಇವು ನನ್ನ ಮನಿಗ್ ತರೋ ಹಾಕಿರಿ ಹೊಡ್ಕೊಂತ ಅವ್ರ ಅತ್ತಿ ತಂದು ಯವ್ವ ಅವ್ನ್ ಕೂಳ್ ಹಾಕ್ಬೇಡ ಅನ್ನಕಿ. ನನ್ ಮಗ 1 ಗಂಟೆ ಮಟ ಅವ್ರ ಕೂಳ್ ಕೊಡ್ಲಾರ್ಕ ಹಂಗ ಕುಂತು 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 ಯವ್ವ ನನ್ ಹೊಟ್ಟೆ ಹಸ್ತತ್ವಿ ಅಂತ ಬರಾವ್ರಿ. ಅಲ್ಲಿ ಒಂದ್ ತುತ್ತು ನಾ ಅನ್ನ ಹಾಕಿದ್ಗಳಿಗೆ ಅವ್ನ್ ಕೂಳ್ ಯಾಕೆ ಹಾಕ್ತಿ, ಅವ್ನ್ ಬಗ್ಗಿಸ್ಕೊಂತೇವ್ ನಾವ್, ಅವ್ನ್ ಕೂಳ್ ಯಾಕೆ ಹಾಕ್ತಿ ಅನ್ನೋರ್ರಿ.
ಅಂದು ಮೊನ್ನೆ ಹಿರಿಯರ್ ಕೂಡಿ ಅಮಾಸಿ ದಿನ ಐತಾರು ದಿನ ಹಿರಿಯರ್ ಕೂಡಿ ಎಂಡ್ರ ಮಕ್ಳು ಬೇಕು, ಎಂಡ್ರ ಮಕ್ಳು ಬೇಕು ಅನ್ನಕತ್ರೆ ಎಲ್ಲಾರ್ಗಿ ಫೋನ್ ಹಚ್ಚಿ ನಮ್ಮ ತಮ್ಮ ಅಲ್ಲೇ ಹಿರಿಯರ್ ಕೂಡಿಸಿ ಎಂಡ್ರ ಮಕ್ಳು ಬೇಕಂತ ಅನ್ನೋದು ಕೂಡಿಸಿ ಬನ್ರಿ ಐತಾರು ಸಂಜಿಕೆ. ಮಂಗಳವಾರ ಮತ್ತ ಅವನ ಕಡೆಯಿಂದ 1,000 ರೂಪಾಯಿ ತೆಗೆಸ್ಕೊಂಡು ಮಂಗಳವಾರ ದಿನ ಸಂಜೆನ ಬ್ಯಾಗ್ ಕೊಟ್ಟು ಮತ್ತೆ ಹೊರಗೆ ಹಾಕ್ಯಾರ್ರಿ. ಅರ್ಬಿ ಬ್ಯಾಗ್ ಅಲ್ಲಿ ಹೋದೋಗ ನೋಡ್ರಿ.
ನಾನು ಹೇಳ್ಬೇಕು.
ಬರೀ ಹೊಡ್ಯಾರ್ರಿ ಹೊಡ್ಯಾರ.
ಇವತ್ತ ಅಂದ್ರೆ
ಯಾ ಬಾಡೆ ಬರ್ತಾನ ಬಂದ್ ಕೇಳನ್ನ, ಯಾ ಅದ್ರಗಿತ್ತಿ ಮಗ ಬಂದ್ ಕೇಳ್ತಾನ ಕೇಳನ್ನ, ಯಾ ರಂಡಿ ಮಗ ಬರ್ತಾನ ಬಂದ್ ಕೇಳನ್ನ. ಹಿಂಗ ಮನಿ ಹಾಳು ಮಾಡಂತಾರ, ಹಿಂಗ್ ಕುಡುದು ಅಟ್ರಕ್ಕ ತೆಗ್ದು ಹಾಳು ಮಾಡ್ತಾನ, ಹಿಂಗ್ ತೆಗ್ದು ಹಾಳು ಮಾಡ್ತಾನ. ದುಡ್ದು 1 ರೂಪಾಯಿ ನನಗ್ ಕೊಟ್ಟಿಲ್ರಿ.
ಅವ್ರ ಹೆಸರೇನ್ರಿ? ಹೊಡೆಯೋರ ಹೆಸರೇನ್ರಿ?
ಹೆಸರು ಹೇಳ ಅವ್ರದ್ದು ಇಬ್ರದು.
ಸಿದ್ದವ್ರಿ.
ಮತ್ರಿ?
ಅವ್ನ ಏನ್ತ್ರಿ ಎಲ್ಲವ್ರಿ.
ಅವ್ರಿಂತ್ರನ ನಿಮ್ಮ ಮಗ?
ಆಕಿ ಗಂಡನ ಹೆಸರು ಹೇಳ, ಅವನ ಅವ್ರ ಅತ್ತಿ ಹೆಸರು ಹೇಳ.
ಅವಳೆಪ್ರಿ. ಅವನು ಬಂದವನು ಯಾಕಲೇ ಏನ್ಲೇ ನಿಂದ ನಾನು ಏರ್ಗಚ್ಚಿ ಹಾಕ ಅವನ ರೀ.
ನಿಮ್ಮ ಹೆಸರೇಮರ?
ನಮ್ಮ ಹೆಸರು ಕೆನ್ಸವ್ರಿ.
ಓಕೆ. ಏನಾಗಿತ್ತು ಇದು?
ಸರ, ಫಕ್ಕೀರೇಶ್ ಅನ್ನೋರು ಇವತ್ತಿನ ದಿನ ಆತ್ಮಹತ್ಯೆ ಮಾಡ್ಕೊಂಡ್ರ. ಅವ್ರು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಕಾರಣ ಏನು? ಮನ್ಯಾಗ ಕೌಟುಂಬಿಕ ನ್ಯಾಯ. ಅವ್ನ ಹೆಂಡತಿ ಮಂಜವ್ವ ಅನ್ನಾಕಿ, ಮಂಜುಳ ಅಂತನೂ ಕರೀತಾರ, ಎಲ್ಲವ ಅಂತನೂ ಕರೀತಾರ ಆಕಿಗೆ.
ಮಂಜುಳಾ ರೇಣವ. ರೇಣವ್ ರೇಣವ್.
ಆಕಿ ಹೆಣ್ಮಗಳ ಅನೈತಿಕ ಸಂಬಂಧ ಇಟ್ಕೊಂಡಿದ್ಲು. ಆ ವ್ಯಕ್ತಿ ಯಾರಂತ ಇವರು ತಂದೆ ತಾಯಿಗೂ ಗೊತ್ತಿಲ್ಲ, ಫಕ್ಕೀರೇಶನ್ ತಂದೆ ತಾಯಿಗೂ ಗೊತ್ತಿಲ್ಲ, ಪುರಾಣವ್ರಿಗೂ ಗೊತ್ತಿಲ್ಲ. ಬರೋದು ಹೋಗೋದು ನಮ್ಮ ಕಣ್ಣಿಗೆ ಬಿದ್ದಿದ್ದಾವೆ. ಆ ಒಂದು ಕಾರಣ ಇಟ್ಕೊಂಡು ನಾವು ಫಕ್ಕೀರೇಶ ಇವತ್ತು ಆತ್ಮಹತ್ಯೆಗೆ ಶರಣಾಗ್ಯಾನ. ಇದೇ ರೀತಿ ಗ್ರಾಮದೊಳಗೆ ಎಲ್ಲ ಹಿರಿಯರು ಸೇರಿ ಪಂಚಾಯತಿನೂ ಮಾಡಿದಾರೆ, ಆಕಿಗೆ ಬುದ್ಧಿನೂ ಹೇಳಿದಾರೆ. ಹೊಳ್ಳಿ ಆ ಹುಡುಗಿ ತಂದೆ ತಾಯಿಗೂ ಹೇಳಿದಾರೆ, ನೀವು ಇಲ್ಲಿ ಯಾಕದಿರಿ, ನಿಮ್ಮ ಊರು ಬಟ್ ಬಂದು ಈ ಊರಾಗ ಯಾಕದಿರಿ ಅಂತ ಬುದ್ಧಿನೂ ಹೇಳ್ಯಾರ. ಆದರೂ ಅವ್ರು ಕೇಳಿಲ್ಲ, ಅವ್ರು ಇಲ್ಲೇ ಮೆಟ್ ಮಾಡಿದಾರೆ. ಫಕ್ಕೀರೇಶನ್ ತಂದೆ ತಾಯಿನ ಹೊರಗೆ ಹಾಕಿದಾರೆ ಇವತ್ತಿನ ದಿನ ಅವ್ರು. ಫಕ್ಕೀರೇಶನ್ ತಂದೆ ತಾಯಿ ಬೇರೆ ಮನ್ಯಾಗಿದ್ದಾರೆ, ಅವ್ರ ಮನ್ಯಾಗ ಇವ್ರು ಅದಾರ. ಈ ಮಗ ಚಂದಾಗಿರ್ಲಿ ಅಂತ ತಂದೆ ತಾಯಿ ತ್ಯಾಗ ಮಾಡಿ ಮಗನ ಬಿಟ್ಟು ಹೋಗಿದಾರೆ. ಹಾಂ, ಅವ್ ಫಕ್ಕೀರೇಶನ್ ಹೊಡಿಯೋದು ಬಡಿಯೋದು ಮಾಡ್ತಾರ ಅವ್ರು.
ಅದು ಇದ ಕಾರಣಕ್ಕೆ ರೀ?
ಹೌದು ಹೌದು ಹೌದು, ಇದೇ ಕಾರಣಕ್ಕೆ ಆಕಿಗೆ ಹೆಂಡತಿಗೆ ತಂದೆ ತಾಯಿ ಸಪೋರ್ಟ್ ಇದೆ, ನಾವು ಕಣ್ಣಾರ್ಲೆ ನೋಡಿದ್ದು.
ಇದ ಕಾರಣ.
ಈಗ ರೀಸೆಂಟಾಗಿ ಒಂದು ವಾರದ ಹಿಂದೆ ಇವ್ರು ನಮ್ಮ ಕಾಕಾರ ಗುರುಸಿದ್ದಪ್ಪರ್ನ ಆಕಿ ಹೆಂಡತಿ ಅವ್ರ ಅತ್ತಿ ಹೊಡೆದಿದ್ದಾರೆ.
ಹ್ಞೂ
ನಾನು ನೋಡಿದೆ, ನಾನೇ ಬಿಡಿಸಿ ಕಳ್ಸಿದ್ದೇನೆ, ನಾನೇ ಬಿಡಿಸಿದ್ದೇನೆ, ಪ್ರತ್ಯಕ್ಷ ಸಾಕ್ಷಿ ನಾನು.
ಮುದ್ದಾಮ್ ಬಂದ ಇವನ ಹೋಗಾಕ ಮನೆಗೆ ಹೋಗ್ತೀನಪ್ಪ ಹೊಲಸೊಳ ಮಗನ ಅಂದ ಮತ್ತೆ ಹೋಗ್ಯಾನ ನಾ ಕಾಯಕ.
ಹಾಂ, ಇವ್ರು ತಮ್ಮ ಮನೆ ಬಿಟ್ಟು ಬಂದು ಇಲ್ಲಿ ಇರುವಂಥ ನೆಸೆಸಿಟಿ ಏನೈತಿ, ಇನ್ನೊಬ್ಬರ ಮನ್ಯಾಗ ಹಿರಿಯತನ ಮಾಡುವಂಥ ನೆಸೆಸಿಟಿ ಏನೈತಿ ಇವ್ರು?
ಇವತ್ತಿನ ಇವು
ಆಕಿ ಕ್ಯಾರೆಕ್ಟರ್ ಸರಿ ಇಲ್ಲ.
ಈಗೇನಾಗ್ಬೇಕಂತ್ರಿ?
ಈಗ ಏನು ಆಗ್ಬೇಕಿಲ್ಲ ಸರ, ಜಲಮಂತ ಹೋಗ್ಬಿಟ್ಟೈತೆ ನಮ್ಮ ಮಾವಂದು.
ಹೋತ್ರಿ.
ಅದು ಯಾರಿಗೂ ತಂದು ಕೊಡೋಕ್ಕಾಗಲ್ಲ. ಕಾನೂನು ಪ್ರಕಾರ ಆಕಿಗೆ ಶಿಕ್ಷೆ ಆಗ್ಬೇಕು, ಅವ್ರ ಅತ್ತಿ ಮಾವಗ ಮೂರು ಮಂದಿಗೂ ಶಿಕ್ಷೆ ಆಗ್ಬೇಕು. ಅದಕ್ಕೆ ಸಂಬಂಧಪಟ್ಟ ಪೊಲೀಸರು ಏನೈತಲ್ಲ ಅದನ್ನು ದೂರ ದಾಖಲಿಸ್ಕೊಂಡು ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ಅಷ್ಟೇ ನಮ್ಮ ಗ್ರಾಮಸ್ಥರದ ಒಂದು ಪ್ರಾರ್ಥನೆ.
ನಿಮ್ಮ ಹೆಸರು?
ಪರಶುರಾಮ್ ಬಸವಂತಪ್ಪ ಮಾಗಡಿ.
ಅವ್ರದ್ದು ಸ್ವಲ್ಪ ಗಂಡ ಹೆಂಡತಿ ಜಗಳ ಇತ್ತು ಸರ.
ಯಾರು ರೀ ಅವ್ರು?
ಫಕೀರೇಶ ಗುರುಸಿದ್ದಪ್ಪ ರೋಗನವ್ರು ಅನ್ನೋರ್ದು, ಅವ್ರ ಹೆಂಡತಿದು ಗಂಡ ಹೆಂಡತಿ ಸರ್ವೇ ಸಾಮಾನ್ಯ ಎಲ್ಲರ ಮನೆಯಲ್ಲಿ ಇರುವಂಥದ್ದು ಜಗಳನ. ಗಂಡ ಹೆಂಡತಿ ಯಾರು ಜಗಳ ಆಡದೇ ಇರುವಂಥ ಗಂಡ ಹೆಂಡತಿ ಎಲ್ಲ. ಎಷ್ಟೋ ಸಾರಿ ಹಿರಿಯರೆಲ್ಲರೂ ಕೂಡಿ ಅವ್ರನ್ನ ಹೊಂದಾಣಿಕೆ ಮಾಡಿ ಅವ್ರು ಮಾಡಿದ್ವಿ. ಆದರೆ ಯಾಕೋ ಏನೋ ಆ ಹೆಣ್ಮಗಳು ಕೂಡ ಸೆಟ್ ಆಗುವಂಥ ಪ್ರಯತ್ನ ಮಾಡಲಿಲ್ಲ. ಅವ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಅವ್ನು ಕುಡಿಯೋದು ಬಿಟ್ಟು ಎಲ್ಲ ಮಾಡಿ ಹೆಂಡತಿ ಹೆಂಡ್ರ ಮಕ್ಕಳ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಂತೇಳಿ ಅವನು ಎಷ್ಟೋ ಪ್ರಯತ್ನ ಮಾಡಿದ. ಆ ಹೆಣ್ಮಗಳಿಗೆ ಅವನ ಜೊತೆಗೆ ಇರ್ಲಿಕ್ಕೆ ಇಷ್ಟ ಇರಲಿಲ್ವೋ ಏನೋ ಅದು ಗೊತ್ತಿಲ್ಲ. ಅದಕ್ಕೋಸ್ಕರ ಬರೀ ಅವನ ಮೇಲೆ ಸುಳ್ಳು ಸುಳ್ಳು ಆರೋಪ ಹೇಳೋದು, ನಾನು ಹೊಡಿತಾನ ಬಡಿತಾನ ಅಂತೇಳಿ ಅವ್ರ ಅತ್ತಿ ಮಾವ ದಿನ ಅವ್ನು ಹೊಡಿಯುವಂಥ ಪ್ರಯತ್ನ ಮಾಡೋದು. ನಾವು ಇಲ್ಲೇ ಓನೇನವ್ರು ನಾವು ಎಷ್ಟೋ ಬರೀ ಬಿಡಿಸಿದ್ವಿ, ನಾವು ಹೇಳಿದ್ವಿ. ಆದ್ರೆ ಅವರು ತಮ್ಮ ಕೃತ್ಯನ ಬಿಡಲಿಲ್ಲ. ಹೊಳ್ಳಿ ಇಲ್ಲೆಲ್ಲ ಮನೆಗೆ ಬಿಟ್ಕೊಟ್ಟು ಅವ್ರ ತಂದೆ ತಾಯಿ ಹೆದರಿ ಅವ್ರ ಅಕ್ಕಾರ ಮನೆಗೆ ಹೋಗಿ ಉಳ್ದವ ಕಾಮಜನ್ದೊಳಗೆ ಕಲಘಟಗಿ ತಾಲೂಕು. ಅಲ್ಲಿದ ಮತ್ತೆ ಎಲ್ಲ ಹಿರಿಯರು ಕೂಡಿ ನಾವು ಇವರೆಲ್ಲರೂ ಹಿರಿಯರು ಕೂಡಿ ಕರ್ಕೊಂಬಂದು ಹೆಂಡ್ರ ಮಕ್ಕಳು ಚಂದಾಗಿರ್ಲಿ ಅಂತೇಳಿ ಅಲ್ಲಿ ಇಡಿಸಿದ್ವಿ. ಆದರೂ ಕೂಡ ಅವ್ರು ಮತ್ತು ದಿನನಿತ್ಯ ಕಿರುಕುಳ ಕೊಡೋದು, ಅವ್ನು ಕುಡಿತಾನಂತೆ, ಕುಡಿದೇ ಇದ್ರೂ ಕೂಡ ಕುಡಿತಾನಂತೆ ಹೊಡೆಯೋದು ಅಂತ ಅದು ಇದು ಮಾಡಿ.
ಯಾಕೆ ಕುಡಿತಿದ್ರಿ? ಯಾಕೆ ಹಂಗೆ ಮಾಡ್ತಿದ್ರಿ?
ಊರೇ
ಅದ ಇರೋದನ್ನ ಹೇಳ್ರಿ, ಇದು ಆಕೈತಿ. ಯಾವ ಕಾರಣ?
ಯಾವ ಕಾರಣಕ್ಕೆ ಕುಡಿತಾನಂತೇಳಿ ಅವ್ನು ಏನೋ ಒಣ ಟೆನ್ಷನ್ ಆಗ್ತಿತ್ತ. ಏನೋ ಒಣ ಟೆನ್ಷನ್ ಆಗೋದ್ರಿಂದ ಅವಂಗ ಮನ್ಯಾಗ ಹೆಂಡತಿ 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 ಟೆನ್ಷನ್, ಹೆಂಡತಿ ನನ್ನ ಜೊತೆ ಸರಿಯಾಗಿಲ್ಲ, ನನ್ನ ಜೊತೆ ಸರಿಯಾಗಿ ನನ್ನ ಜೊತೆ ಬರಿತಾ ಇಲ್ಲ ಅನ್ನುವಂಥ ಒಂದು ನಿಟ್ಟಿನೊಳಗೆ ಅವ ಆದ ಟೆನ್ಷನ್ ಕುಡಿತಿದ್ದ. ಅದನ್ನ ಅವ್ರು ದೊಡ್ಡ ಹೈಲೈಟ್ ಮಾಡಿ ಜನರಿಗೆಲ್ಲ ಬಿಂಬಿಸುವಂಥ ಇದು ಮಾಡಿದ್ರು, ಬಿಂಬಿಸುವಂಥ ಪ್ರಯತ್ನ ಮಾಡ್ತಿದ್ರು ಅವರು.
ಅಲ್ಲ, ಇವ್ರ ಏನ್ರ ಅಂತ
ಅದನ್ನ ಪೊಲೀಸ್ನವ್ರು ತನಿಖೆ ಮಾಡಿ ಕಂಡು ಹಿಡಿಬೇಕಂತ ನಾವು ಹೇಳ್ಕೊತೀವಿ.
ಅಲ್ಲ ಅವ್ರ
ಏನು ಅಲ್ಲ, ಪೊಲೀಸ್ನವ್ರು ಸರಿಯಾದ ತನಿಖೆ ಮಾಡಬೇಕು. ಆ ಹುಡುಗಿ ಅದಕ್ಕೆ ನಾವು ಫಕೀರೇಶ್ ಅವರು ಅವ್ರ ಹೆಂಡತಿ, ಅವ್ರ ಅತ್ತಿ, ಅವ್ರ ಮಾವನ ಮೇಲೆ ಕಠಿಣ ಕ್ರಮ ತಗೊಂಡು ತನಿಖೆ ಮಾಡಿ ಸತ್ಯಾಸತ್ಯ ಹೊರಗೆ ತರಿಸುವಂಥ ಪ್ರಯತ್ನ ನಾವು ಪೊಲೀಸ್ನವ್ರು ಮಾಡ್ಬೇಕಂತ ಈ ನೇರ ಕಾರಣ ಅವ್ರ ಅತ್ತಿ ಮಾವ ಅವರ ಹೆಂಡತಿ.
ಅಂದ್ರೆ ಫಕೀರೇಶನ್ ಸಾವಿಗೆ ಅವ್ರ ಓಕೆ ರೀ, ನಿಮ್ಮ ಹೆಸರು?
ಮಂಜುನಾಥ್ ಶಿವಪ್ಪ ಕಟ್ಟಿಗೆ ಅಂತ.
ನಿಮ್ಮ ಮಗ ಹಿಂಗೆ
ನನ್ನ ಮಗ್ ಏನಾಗೋದೇನು, ಅವ್ರ ಅತ್ತಿ ಅವ್ರ ಮಾವ ಹೆಂಡ್ತಿ ಅವ್ನ ಜಾಡ್ ಜಾಡಿಸಿ ಒದಿದು ಇದು ಮಾಡೋದು. ನಾವು ಗಂಡ ಹೆಂಡ್ತಿ ಇಬ್ಬರು ಬ್ಯಾರೆ ಇದ್ವಿ. ಯಾಕಾಗೋದು ನನ್ನ ಮಗನ ಬಾಳೆ ಯಾತಗರ ಅಲ್ಲಿ ಒಬ್ಬನೇ ಇರೋ ಮಾಡ್ಕೊಂಡು ತಿನ್ಕೊಂತ ಇರಲಿ ಅಂತೇಳಿ ನಾ ಕೈ ಬಿಟ್ಟಿದ್ದೆ. ನನ್ನ ಪರಿಸ್ಥಿತಿಗೆ ಇಲ್ಲಿ ತಂದು ಇಟ್ಟರು.
ಯಾಕೆ ಕುಡಿತಿದ್ರಿ ಅವ್ರ?
ಅವೊಂದು ಸ್ವಲ್ಪ ಎಣ್ಣೆ ಕುಡಿದು ಬರ್ತಿದ್ದ ರೀ, ಬಂದಾಗ ಹೊಡಿಬೋದು.
ಹ್ಞೂ ಹ್ಞೂ
ಹೊಡೆದಾರ ನಾವು ಅದಕ್ಕೆ ಹೇಳಿ ಮತ್ತು ಮಗ್ಗ ಭೇದ, ಏ ಹೋಗಲೇ ಹೊಲಸೊಳೆ ಮಗನ ನಿಂದ ತೆಪ್ಪೈತೆ ಅಂತನೂ ಹೇಳೇನಿ.
ಹ್ಞೂ ಮತ್ತು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರಲ್ರಿ, ಎದಕ್ಕೆ, ಯಾವ ಕಾರಣಕ್ಕೆ ಮಾಡ್ಕೊಂಡು?
ಯಾವ ಕಾರಣಕ್ಕೆ ಮಾಡ್ಕೊಂಡ ಅವ್ರ ಉಪದ್ರಕ್ಕೆ ರೀ, ಮಕ್ಕಳನ್ನ ಅದು ಕಟ್ಕೊಂಡು ಅಲ್ಲಿ ಬೇರೆ ಕಡೆಗೆ ಹೋಗಿದ್ದಕ್ಕೆ ರೀ.
ಅಲ್ಲ, ಏನಾದರೂ ಬೇರೆ ಕಡೆ ಆ ಸಂಬಂಧ ಏನಾರ ಇತ್ತು ಅಂದ್ರೆ ಹೆಣ್ಮಗ್ಳದ?
ಅಲ್ಲಿ ಬೇರೆದ ಒಂದು ಸೀಮೆ ಇತ್ತು ರೀ, ಆಗ ಹೋಗಿಬಿಟ್ಲು.
ಯಾರ್ದ್ರಿ ಅದ?
ಅದನ್ನ ಹೆಂಗೆ ನೋಡ್ಬೇಕ್ರಿ ನಾವು?
ಫೋನ್
ಈಗ ಕೇಳ್ರಿ, ಯಾರು ಬಲಾತ್ಕಾರಲಿಂದ ಇತ್ತು ಅನ್ನೋದು ಅವ್ರಿಗೆ ಕೇಳಿ ಹೋಗ ಅನ್ನೋದು.
ಅಲ್ಲ, ಇವತ್ತಿಗೆ ನಿಮ್ಮ ಮಗ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡಲ್ರಿ, ಯಾವ ಕಾರಣಕ್ಕೆ ಮಾಡ್ಕೊಂಡ ಅದನ್ನ ಹೇಳ್ರಿ ನೀವು.
ಅವರು ಅವ್ರ ಇದು ಮಾಡೋದಕ್ಕೆ ಮಾಡ್ಕೊಂಡ ನೋಡ್ರಿ, ಅವ್ರು ಹೊಲಸು ಚಾಟಕ್ಕೆ ಅವ್ರು ಮಾಡಿದ್ದಕ್ಕೆ ರೀ.
ಯಾರು ಇವರು?
ಏತಿ ದಾರಿ ಬಿಟ್ಟಿದ್ದಕ್ಕೆ ರೀ ಮಂಜವ್ರಿ.
ಹೆಸರು ಏನ್ರಿ?
ಇಲ್ಲ ಎಲ್ಲ.
ಏನೋ ಐತೆ ಗೊತ್ತು ಹೋಗು.
ನಿಮ್ಮ ಹೆಸರು?
ನಮ್ಮ ಹೆಸರು ಗುರುಸಿದ್ದಪ್ಪ ರೀ. ಏನಾಗಿದ್ದ ಅನ್ನಕೇನು ರೀ, ಈಗ ಅವ ಆಕೆ ಒಬ್ಬರು ಕೂಟ ಇದ್ದಿದ್ದಕ್ಕೆ ಅವ ಮನಸ್ಸಿಗೆ ಇಟ್ಕೊಂಡು ಹಿಂಗೆ ಮಾಡಾಕತ್ತಾಳ ಹಿಂಗೆ ಮಾಡಾಕತ್ತಾಳ ಅಂತೇಳಿ ತಲೆ ಕೆಡಿಸ್ಕೊಂಡು ಹಾಪಾದಂಗಾಗಿ ಇದು ಮಾಡ್ಯಾನ ನೋಡ್ರಿ.
ಅಲ್ಲ, ಹಿಂದೆಲ್ಲ ಜಗಳ ಯಾಕೆ ಮಾಡ್ತಿದ್ರು?
ಜಗಳ ಯಾವಾಗೂ ಕಡೆಯವ್ರಿಗೆ ಏನು ಇಲ್ದಕ್ಕೆ ಇದ್ರ ಸಂಬಂಧ ಜಗಳ ಬಂದು ಆ ಉಳ್ಕಿದ್ದು ಏನಿಲ್ಲ ನೋಡ್ರಿ.
ಇದ್ರ ಸಂಬಂಧ ಜಗಳ.
ಹ್ಞೂ. ನಿಮ್ಮ ಮಗ ಏನು ರೀ, ಏನು ಕೆಲಸ ಮಾಡ್ತಿದ್ರು?
ಅವ ಗಾಡಿಗೆ ಗಾಡಿಗೆ ಹೋಗ್ತಿದ್ ಬಿಡ್ರಿ.
ಗಾಡಿ ಡ್ರೈವರ್. ಗಾಡಿ ಡ್ರೈವರ್ ಅಂತ ಹೇಳ.
ಗಾಡಿ ಡ್ರೈವರ್ ರೀ.